ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ PL Patil, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯರು, ಪ್ರಣವ ಪ್ರಕೃತಿ ಸೌಖ್ಯರು, ಪ್ರಣವ ಪ್ರಕೃತಿ ಸೌಖ್ಯರು.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಧಾರವಾಡದ ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಹಿಂದಿನ ವಾರ ಸ್ನೇಹಿತರೆ ನಾವು ರೂಪಮದದ ಬಗ್ಗೆ ಅಂದ್ರೆ ಸೌಂದರ್ಯ ಪ್ರಜ್ಞೆ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡ್ವಿ. ಜೊತೆಗೆ ಮೊಡವೆಗಳು ಹೇಗಾಗ್ತವೆ, ಯಾಕೆ ಆಗ್ತವೆ, ಅವುಗಳನ್ನ ಹೇಗೆ ನಿವಾರಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನ ಸ್ವಾಮೀಜಿಯವರಿಂದ ತಿಳ್ಕೊಂಡ್ವಿ. ನಾನೇ ಎಲ್ಲ, ನನ್ನಿಂದ ಎಲ್ಲ ಅನ್ನೋ ಗರ್ವ ಬರೋದು ಕೆಲವೊಬ್ಬರಿಗೆ ವಿದ್ಯೆಯಿಂದ. ವಿದ್ಯೆಗೆ ವಿನಯವೇ ಭೂಷಣ ಅಂತ ನಾವು ಹೇಳ್ತೀವಿ, ಆದ್ರೆ ವಿದ್ಯಾಮದ ತುಂಬಾ ಜನರಿಗೆ ಇರ್ತದೆ. ಇದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಏನ್ ಹೇಳ್ತೀರಾ ಸ್ವಾಮೀಜಿ?
ಈ ಒಂದು ಮಾತು ಕೇಳ್ತಿದ್ವಿ ನಾವು ಸಣ್ಣವರಿದ್ದಾಗ, ಅಲ್ಪವಿದ್ಯಾ ಮಹಾಗರ್ವ.
ಹೌದ್ರಿ.
ಅಲ್ಪ ವಿದ್ಯೆ ಇದ್ದವ್ರಿಗೆ ಮಹಾಗರ್ವ ಇರ್ತದೆ. ಆದ್ರೆ ವಿದ್ಯಾ ಸಂಪಾದನೆ ಮಾಡ್ತಾ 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 ಅವ್ರಿಗೆ ಗೊತ್ತಾಗೋ ಸಂಗತಿ ಏನು ಅಂತಂದ್ರೆ, ನಮ್ಮ ಪ್ರಸಿದ್ಧ ಸಂಗೀತ ವಿದ್ವಾಂಸರು ಹಿಂದೂಸ್ತಾನಿಯಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರು ಹೇಳ್ತಾ ಇದ್ರಂತೆ, ಅವ್ರನ್ನ ಯಾರಾದ್ರೂ ಹೊಗಳಿದ್ರೆ ಎಷ್ಟು ವಿದ್ಯೆ ಗಳಿಸಿದೀರಾ ನೀವು, ಬಹಳ ಚೆನ್ನಾಗಿ ಹಾಡ್ತೀರಾ. ಅವ್ರು ಹೇಳ್ತಾ ಇದ್ರಂತೆ, ನಾನೇನ್ ಗಳಿಸಿದೀನಪ್ಪ, ಸಮುದ್ರದ ದಂಡೆಯಲ್ಲಿ ಒಂದು ಮರಳಿನ ಕಣ ನನ್ನ ವಿದ್ಯೆ, ಅದು ಸಮುದ್ರದ ದಂಡೆಯಲ್ಲಿರ್ತಕ್ಕಂಥ ಮರಳು ಅಷ್ಟು ವಿದ್ಯೆ ಆದ್ರೆ ಅದ್ರಲ್ಲಿ ಒಂದು ಕಣ ನಾನು ತಗೊಂಡಿದ್ದೀನಿ ಅಷ್ಟೇ.
ತುಂಬಿದ ಕೊಡ ತುಳುಕೋದಿಲ್ಲ ಅಂತಾರಲ್ಲ, ಹಾಗೆ ಅವರ ಒಂದು ವಿನಯ ಅಂತ ಹೇಳ್ಬೋದು.
ಅದೇ ವಿದ್ಯೆಗೆ ವಿನಯವೇ ಭೂಷಣ. ನೀವು ಪ್ರಾರಂಭದಲ್ಲಿ ಹೇಳ್ತಾ ಇದ್ರಿ, ವಿದ್ಯೆ ವಿನಯವನ್ನ ತಂದ್ಕೊಡುತ್ತೆ. ಒಂದು ಬಹಳ ಪ್ರಸಿದ್ಧವಾದಂತ ಒಂದು ಗ್ರಂಥ ಇದೆ, ಹಿತೋಪದೇಶ ಅಂತ ಹೇಳ್ಬಿಟ್ಟು. ಅನೇಕ ಹಿತದ ಮಾತುಗಳು ಅದರಲ್ಲಿ, ಸುಭಾಷಿತಗಳು, ಕಥೆಗಳು ಎಲ್ಲ ಬರುತ್ತೆ. ಅದರಲ್ಲಿ ಒಂದು ಅದ್ಭುತವಾದಂತಹ ಮಾತಿದೆ, ಅದನ್ನು ನಮ್ಮ ಎಲ್ಲರೂ ಶ್ರೋತೃಗಳು ಗಮನಿಸಬೇಕು. ವಿದ್ಯಾ ದದಾತಿ ವಿನಯಂ, ವಿನಯಾತ್ ಯಾತಿ ಪಾತ್ರತಾಂ, ಪಾತ್ರಾತ್ ಧನಂ ಆಪ್ನೋತಿ, ಧನಾತ್ ಧರ್ಮಂ ತತಃ ಸುಖಃ.
ಸುಖ ಅಂದ್ರೆ ವಿದ್ಯೆಯಿಂದ ವಿನಯ ಬರಬೇಕು. ವಿದ್ಯೆ ವಿನಯನ ಕೊಡುತ್ತೆ. ನಿಜವಾದ ವಿದ್ಯೆ ನಾವು ಎಷ್ಟು ಮುಂದೆ ಹೋಗ್ತೀವಿ, ಚೆನ್ನಾಗಿ ಕಲಿತೀವಿ, ಅಷ್ಟು ವಿನಯ ಬರ್ತದೆ. ವಿನಯದಿಂದ ಪಾತ್ರತೆ ಬರ್ತದೆ, ಅಂದ್ರೆ ಯೋಗ್ಯತೆ. ಈಗ ನೀವೆಲ್ಲ ಒಂದು ಉದ್ಯೋಗಕ್ಕೆ ಸೇರ್ಕೊಳಕ್ ಹೋಗ್ತೀರಿ, ಅಲ್ಲಿ ನಿಮ್ಮ ನಡೆನುಡಿಯನ್ನು ನೋಡ್ತಾರೆ. ಒಬ್ರು ಯಾರೋ ನೀವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಸುಮ್ಮನೆ ಕೇವಲ ಸರ್ಟಿಫಿಕೇಟ್ ಗಳನ್ನ ನೋಡ್ಬಿಟ್ಟು ಆಯ್ಕೆ ಮಾಡೋದಿಲ್ಲ. ಅದರಲ್ಲೂ ವಿಶೇಷ ಜಪಾನ್ ದೇಶದಲ್ಲಿ ನೀವು ಕ್ಯೂನಲ್ಲಿ ನಿಂತಿದ್ದಾಗ್ಲೂ ಗಮನಿಸ್ತಿರ್ತಾರಂತೆ.
ಹಾ ಹಾ ಹ್ಮ್ ಹ್ಮ್
ಅಂದ್ರೆ ಏನ್ ಚಡ್ಪಡಿಸ್ತಾನ ಅಥವಾ ಸುಮ್ನೆ ನಿಂತಿದಾನ, ಅದ್ರ ಮೇಲೆ ಆಯ್ಕೆ ಮಾಡ್ಕೊಳ್ಳೋದು ಉಂಟು ಅಂತ ಹೇಳ್ತಾರೆ.
ಹ್ಮ್ ಹಾ ಹ್ಮ್ ಹ್ಮ್
ಆದ್ರಿಂದ ವಿನಯ ನಮಗೆ ಪಾತ್ರತೆಯನ್ನ ತಂದ್ಕೊಡುತ್ತೆ. ಪಾತ್ರತೆಯಿಂದ ಧನ ಬರುತ್ತೆ. ಅಂದ್ರೆ ಸಂಪಾದನೆ ಮಾಡ್ತೀರಾ, ಹಣ ಒಂದು ಉದ್ಯೋಗ ಬರುತ್ತೆ, ಉದ್ಯೋಗದಿಂದ ಹಣ ಸಂಪಾದನೆ ಮಾಡ್ತೀರಾ, ಹಣದಿಂದ ಧರ್ಮ ಮತ್ತು ಸುಖ.
ಹೌದು. ಹ್ಮ್
ನೋಡಿ, ಅಂದ್ರೆ ಧರ್ಮವನ್ನು ಗಳಿಸ್ಬೇಕಾದ್ರೆ ಮೊದಲು ಧನ ಬರ್ಬೇಕು, ಧನ ಬೇಕು.
ಹ್ಮ್
ಧನವನ್ನು ಗಳಿಸ್ಬೇಕಾದ್ರೆ ವಿದ್ಯೆ ಬೇಕು.
ಹೌದು,
ವಿದ್ಯೆ ಇಲ್ಲ ಧನ ಗಳಿಸಕ್ಕಾಗಲ್ಲ, ಅಥವಾ ಧನ ಗಳಿಸಿದ್ರು ಕೂಡ ಬಹಳ ಕಡಿಮೆ ಬರ್ತದೆ. ಈಗ ನೋಡಿ, ನೀವ್ ಹೆಂಗ್ ಹೆಂಗ್ ಎಷ್ಟು ಎಷ್ಟು ವಿದ್ಯೆ ಸಂಪಾದನೆ ಮಾಡಿ ಎಷ್ಟು ದೊಡ್ಡ ಹುದ್ದೆಗೆ ಹೋಗ್ತೀರೋ ಅಲ್ಲಿ ಶ್ರಮ ಕಡಿಮೆ ಆಗ್ತದೆ, ಆದ್ರೆ ಧನ ಜಾಸ್ತಿ ಗಳಿಸ್ತದೆ.
ನಿಜ.
ಅದೇ ವಿದ್ಯೆ ಕಲೀಲಾರ್ದೆ ಹೋದ್ರೆ ನಮಗೆ ಶ್ರಮ ಬಹಳ ಪಡ್ಬೇಕಾಗುತ್ತೆ. ಶ್ರಮ ಪಡೋಣ, ಶ್ರಮ ಪಡೋದಕ್ ಬೇಡ ಅಂತ ಹೇಳಲ್ಲ ನಾನು, ಶ್ರಮ ಕೀಳು ಅಲ್ಲ.
ಹ್ಮ್ ಹ್ಮ್ ಅದೇ.
ಆದ್ರೆ ವಿದ್ಯೆಯನ್ನು ಗಳಿಸ್ಕೊಂಡು ಶ್ರಮ ಪಡ್ತೀವಲ್ಲ, ಅದು ಇನ್ನೂ ಶ್ರೇಷ್ಠ. ಒಬ್ಬ ವಿದ್ಯಾವಂತ ನೀವೇ ಗಮನಿಸಬೇಕಾದ್ರೆ, ಒಬ್ಬ ಸಾಮಾನ್ಯ ಕೃಷಿಕ ಕೃಷಿ ಮಾಡೋದಕ್ಕೂ ಒಬ್ಬ ಡಾಕ್ಟರ್ ಇಂಜಿನಿಯರ್ ಬಂದ್ಬಿಟ್ಟು ಸಾವಯವ ಕೃಷಿ ಮಾಡ್ತಿದ್ದಾನೆ ಅಂತಂದ್ರೆ ನೋಡೋದಕ್ಕೋಸ್ಕರ ಬರ್ತಾರೆ.
ಹ್ಮ್ ಹ್ಮ್
ಈ ಕವಿತಾ ಮಿಶ್ರಾ ಅವ್ರನ್ನ ಅವ್ರ ಹೊಲ ನೋಡೋದಕ್ಕೋಸ್ಕರ ಎಲ್ಲೆಲ್ಲಿಂದ ನೂರಾರು ಕಿಲೋಮೀಟರ್ ದೂರದಿಂದ ಬರ್ತಾರೆ, ಬೇರೆ ರಾಜ್ಯಗಳಿಂದ ಬರ್ತಾರೆ.
ಬರ್ತಾರೆ. ಹೌದು.
ಕಾರಣ ಏನಪ್ಪಾ ಅಂತಂದ್ರೆ ಅವ್ರು ಗಳಿಸ್ಕೊಂಡಂತ ವಿದ್ಯೆ ಜೊತೆಗೆ ಆ ಯೋಗ್ಯತೆ.
ಹ್ಮ್
ಅವರೊಬ್ಬ ಇಂಜಿನಿಯರ್ ಆದ್ರೂ ಕೂಡ ಆ ಕೃಷಿನಲ್ಲಿ ಗಳಿಸಿರ್ತಕ್ಕಂತ ಯಶಸ್ಸು, ಆ ಯಶಸ್ಸು ಧನ ಇದ್ರೆ ನಿಮಗೆ ಧರ್ಮ ಮಾಡ್ಲಿಕ್ಕೆ ಅನುಕೂಲ. ಕೇವಲ ಪೂಜೆ ಮಾಡೋದಷ್ಟೇ ಧರ್ಮ ಅಂತ ಯಾರು ಭಾವಿಸ್ತಾರೆ.
ಹ್ಮ್ ಹ್ಮ್
ಬರೀ ಪೂಜೆ ಮಾಡೋದು, ಧ್ಯಾನ ಮಾಡೋದು, ಅದು ಎಲ್ಲದೂ ಮಾಡಿ ಆ ಶ್ರಮ ನಿವಾರಣೆಗಾಗಿ, ಆ ಉದ್ವೇಗದ ನಿವಾರಣೆಗಾಗಿ ಧ್ಯಾನ ಮಾಡಿ.
ಹೌದು.
ಆದ್ರೆ ನಾನು ಏನು ಮಾಡಲ್ಲ, ಸುಮ್ಮನೆ ಧ್ಯಾನ ಮಾಡ್ತೀನಿ ಅಂತಂದ್ರೆ ಅವನ್ ಯಾರು ಧರ್ಮಜೀವಿ ಅಂತ ಕರೆಯೋದಕ್ಕಾಗಲ್ಲ.
ಹ್ಮ್ ಶ್ರಮ ಏವ ಜಯತೆ.
ಶ್ರಮಯೇವ ಜಯತೆ.
ಹ್ಮ್
ಆಮೇಲೆ ಅದೇ ಎಲ್ಲನ್ನೂ ನಮಗೆ ತಂದ್ಕೊಡುತ್ತೆ. ಆದ್ರಿಂದ ಒಂದು ಉದ್ಯೋಗ ಪ್ರತಿಯೊಬ್ಬರಿಗೂ ಬೇಕು. ಮತ್ತೆ ಈ ವಿದ್ಯೆಯಲ್ಲಿ ಇತ್ತೀಚೆಗೆ ಏನಾಗಿದೆ ಒಂದು ತೊಡಕು ಅಂತಂದ್ರೆ, ಬರೇ ಲೌಕಿಕ ವಿದ್ಯೆಗೆ ಮಾತ್ರ ಗಮನ ಕೊಡ್ತಾ ಇದೀವಿ.
ಹೌದು.
ನೀವೇನೇ ಮಾಡ್ಕೊಳ್ಳಿ, MA ಮಾಡ್ಕೊಳ್ಳಿ, PhD ಮಾಡಿ, ಬೇಕಾದಂತ ಪದವಿಗಳನ್ನ ತಗೊಂಡ್ರು ಕೂಡ ಇವೆಲ್ಲವೂ ಕೂಡ ಅಪರಾವಿದ್ಯೆ ಅಂತ ಕರೀತಾರೆ.
ಹ್ಮ್
ಕೇವಲ ಹೊಟ್ಟೆಪಾಡಿನ ವಿದ್ಯೆ. ಹಾಗಾದ್ರೆ ಹೊಟ್ಟೆಪಾಡನ್ನ ಮೀರಿ ಆತ್ಮದ ಶ್ರೇಯಸ್ಸನ್ನು ತಂದ್ಕೊಡ್ತಕ್ಕಂಥ ಒಂದು ವಿದ್ಯೆ ಇದೆ. ಅದಕ್ಕೆ ಪರಾವಿದ್ಯೆ ಅಥವಾ ಅಲೌಕಿಕ ವಿದ್ಯೆ ಅಥವಾ ಪಾರಮಾರ್ಥಿಕ ವಿದ್ಯೆ ಅಂತ ಕರೀತಾರೆ. ಅದು ನಮ್ಮ ಶಿಕ್ಷಣ ತಜ್ಞರಿಗೆ ಅದಿನ್ನೂ ಕೇಳಿಸೇ ಇಲ್ಲ ಅಂತ ಕಾಣುತ್ತೆ.
ಆದ್ರೆ ನಾವೆಲ್ಲ ಓದ್ಬೇಕಾದ್ರೆ ಅನೇಕ ಈ ನೀತಿ ಪಾಠಗಳು ಅಂತ ಹೇಳಿ ಬರ್ತಾ ಇತ್ತು.
ಹೌದು,
ಆ ಲೌಕಿಕ ಪ್ರಜ್ಞೆಯನ್ನ ಬೆಳೆಸುವಲ್ಲಿ ಅವು ತುಂಬಾ ಸಹಕಾರಿಯಾಗಿರ್ತಿದ್ವು.
ಈ ನೀತಿ ಕೂಡ ಅದು ಲೌಕಿಕ ವಿದ್ಯೆಯಲ್ಲೇ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಬಸವಣ್ಣವ್ರದ್ದು ಒಂದು ವಚನ ಇದೆ, ನಿಮ್ಗೆ ಗೊತ್ತು, ಕಳಬೇಡ ಕೊಲಬೇಡ ಹುಸಿಯೇ ನುಡಿಯಲು ಬೇಡ.
ಹ್ಮ್ ಕೊಲ್ಬೇಡ. ಹ್ಮ್ ಹೌದು.
ಇದು ಕೂಡ ನೋಡ್ಲಿಕ್ಕೆ ಆಧ್ಯಾತ್ಮಿಕವಾಗಿ ಇದ್ರು ಕೂಡ ಅಲ್ಲಿ ಬಸವಣ್ಣವ್ರು ಹೇಳಿದ್ದಾರೆ ಮತ್ತು ಕೂಡಲ ಸಂಗಮ ದೇವ ಅಂತಿದೆ ಅಂತ ಅಂದ್ಕೂಡ್ಲೇನೆ ಅದು ಆಧ್ಯಾತ್ಮದಂತೂ ಭಾವಿಸ್ತೀವಿ ನಾವು.
ಹ್ಮ್ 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 ಹ್ಮ್
ಅದರಲ್ಲಿ ಭಗವದ್ಗೀತೆ ಒಂದು ಮಾತು ಬರುತ್ತೆ, ತ್ರೈಗುಣ್ಯೋ ವಿಷಯ ವೇದ ನಿಷ್ತ್ರೈಗುಣ್ಯೋ ಭವಾರ್ಜುನ. ಅಂದ್ರೆ ಈ ವೇದಗಳು ಕೂಡ ತ್ರಿಗುಣವನ್ನೇ ಹೇಳ್ತಾ ಇರೋದು. ಆದ್ರಿಂದ ಅದು ಕೂಡ ಲೌಕಿಕ ವಿದ್ಯೆನೆ. ಅದನ್ನ ಹೇಳ್ಬಿಟ್ಟು ಸಂಪಾದನೆ ಮಾಡ್ತೀವಿ. ಹಾಗಾದ್ರೆ ನಮ್ಮನ್ನ ಆತ್ಮದ ಶ್ರೇಯಸ್ಸಿಗೆ ಕೊಡ್ತಕ್ಕಂಥ ವಿದ್ಯೆ ಆಧ್ಯಾತ್ಮಿಕ ವಿದ್ಯೆ ಅಂತ ಕೂಡ ಕರೀತಾರೆ. ಅಧಿ ಪ್ಲಸ್ ಆತ್ಮ, ಆಧ್ಯಾತ್ಮ, ಅಧ್ಯಾತ್ಮ, ಆಧ್ಯಾತ್ಮಿಕ ವಿದ್ಯೆ.
ಹ್ಮ್
ಅದ್ಯಾವ್ದಪ್ಪ ಅದು? ಉಪನಿಷತ್ತುಗಳಲ್ಲಿ ಹೇಳೋದೇನೆಂದ್ರೆ ತನ್ನನ್ನ ತಾನು ತಿಳಿಯೋದು.
ಹ್ಮ್
ಶರಣರು ಕೂಡ ಅದೇ ಹೇಳ್ತಾರೆ, ಎಲ್ಲ ಎಲ್ಲವನ್ನರಿದು ಫಲವೇನು, ತನ್ನ ತಾನರಿಯದನ್ನಕ್ಕರ.
ಹ್ಮ್ ಹ್ಮ್ ಓ ಹೌದು,
ಮಾದೇವಕ್ಕ ಹೇಳ್ತಾರೆ, ಎಲ್ಲನ್ನೂ ತಿಳ್ಕೊಂಡೆಪ್ಪ ನೀನು, ಏನು ಗ್ರಹ ತಾರೆ ಗ್ಯಾಲಕ್ಸಿ ಬಗ್ಗೆ ತಿಳ್ಕೊಂಡೆ, ಎಲ್ಲ ತಿಳ್ಕೊಂಡೆ, ನಿನ್ನನ್ನೇ ನೀನ್ ತಿಳ್ಕೊಳ್ದೆ ಹೋದ್ರೆ ಕೊನೆಗೆ ಅಂದ್ರೆ ಈ ದೊಡ್ಡ ದೊಡ್ಡ ರಾಜ್ಯ ಗಳಿಸಿದವರು, ತುಂಬಾ ವಿದ್ಯಾವಂತರು.
ಎಲ್ಲ ತಿಳ್ಕೊಂಡು. ಹೌದು. ಹ್ಮ್
ನಾನೊಬ್ಬರನ್ನ 94 ವರ್ಷದವ್ರು ನೋಡಿದ್ದೆ. ಅವರು ಒಂದ್ಸರಿ MLA ಅವರು ಆಗಿದ್ರು ಮೈಸೂರಲ್ಲಿ. ಆದ್ರೆ ಅವರು 94ನೇ ವಯಸ್ಸಲ್ಲಿ ಹೇಳ್ತಾ ಇದ್ರು, ನನಗೆ ಇನ್ನೂ ಸಮಾಧಾನ ಬಂದಿಲ್ಲ, ನಾನು ಇನ್ನೂ ಬರಿಬೇಕು, ಇನ್ನೂ ಕಲಿಬೇಕು. ಈ ಒಂದು ಹಪಾಪಿ ಇದೆಯಲ್ಲ, ಅದ್ ಬರ್ತಾ ಬರ್ತಾ ಕಡಿಮೆ ಆಗ್ಬೇಕು.
ಹ್ಮ್ ಹಾ.
ಬಂದು ಹಪಾಪಿ ಕಡಿಮೆ ಆಗಿ ತನ್ನನ್ನ ತಾನು ಅರಿಯುವ ನಿಟ್ಟಿನಲ್ಲಿ, ಅಂದ್ರೆ ನನ್ನ ದೌರ್ಬಲ್ಯಗಳೇನು, ನನ್ನ ಸಬಲತೆಗಳೇನು, ಎರಡನ್ನೂ ತಿಳ್ಕೊಂಡಿರ್ಬೇಕು. ನನ್ನ ದುರ್ಗುಣಗಳೇನು, ನನ್ನ ಸದ್ಗುಣಗಳೇನು, ಎರಡೂ ನಮಗೆ ಗೊತ್ತಾಗ್ಬೇಕು.
ಹ್ಮ್
ಇದಕ್ಕೆ ಧ್ಯಾನ ಬೇಕು, ಮೆಡಿಟೇಷನ್.
ಹ್ಮ್
ಅದಕ್ಕೆ ಮಕ್ಕಳಿದ್ದಾಗಿನಿಂದಾನೇ ನೀವು ಬರೀ ಓದು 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 ಅಂತ ಅವಕ್ಕೆ ತೊಂದರೆ ಕೊಡೋದ್ಕಿಂತ ನೀವು ಅವ್ರಿಗೇನ್ ಮಾಡಿ, ನೀವು 2 ತಾಸು ಮಾಡೋ ಕೆಲಸನ ಅವರು ಅರ್ಧ ತಾಸಲ್ಲೇ ಮಾಡಿ ಮುಗಿಸ್ಬೋದು.
ಹ್ಮ್
ಯಾವಾಗ ಅವ್ರ ಅಂತರ್ಮುಖಿಗಳಾಗಿದ್ರೆ.
ಹಾ.
ಬರೇ ಬಹಿರ್ಮುಖಿಗಳಾಗಿದ್ರೆ ಅವ್ರ ಪುಸ್ತಕದ ಮುಂದೆ ಕುತ್ಕೊಂಡಿರ್ಬೋದು, ಆದ್ರೆ ಅವ್ರಿಗೆ ಕಾನ್ಸಂಟ್ರೇಷನ್ ಸಾಧ್ಯ ಆಗಲ್ಲ.
ಹ್ಮ್
ಕಾನ್ಸಂಟ್ರೇಷನ್ ಸಾಧ್ಯ ಆಗ್ಬೇಕಾದ್ರೆ ಧ್ಯಾನವನ್ನು ರೂಢಿಸ್ಕೋಬೇಕು.
ಹ್ಮ್
ಈ ಧ್ಯಾನ, ಸಮಾಧಿ, ಶಾಂತಿ, ಸಮಾಧಾನ ಇದೆಲ್ಲ ಬರ್ತಕ್ಕಂಥದ್ದು ಆಧ್ಯಾತ್ಮಿಕ ವಿದ್ಯೆ, ಆತ್ಮವಿದ್ಯೆ, ಅಥವಾ ಶರಣರ ಭಾಷೆಯಲ್ಲಿ ಹೇಳಬೇಕಾದ್ರೆ ಅನುಭವ ವಿದ್ಯೆ.
ಹ್ಮ್
ಆ ವಿದ್ಯೆಯನ್ನ ಸಂಪಾದನೆ ಮಾಡೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ಲೇಬೇಕು.
ಅದನ್ನ ಹೇಗ್ ಮಾಡಬಹುದು ಅಂತೀರಾ?
ಅಂದ್ರೆ ಇವತ್ತು ಎಲ್ಲ ಕಡೆ ನೋಡ್ತಾ ಇದೀವಿ ನಾವು, ನಮ್ಮ ಇಡೀ ದೇಶದಲ್ಲೇನೆ ಮೊಟ್ಟ ಮೊದಲಿಗೆ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಅದು ಯಾಕೆ ಇವತ್ತು ಮಾನಸಿಕ ರೋಗಿಗಳು ಜಾಸ್ತಿ ಆಗ್ತಿದ್ದಾರೆ? ನಮ್ಮಲ್ಲಿ ಆಧ್ಯಾತ್ಮ, ಧರ್ಮ ಶಾಸ್ತ್ರದ ಬಗ್ಗೆ ಎಲ್ಲರಿಗೂ ಪ್ರಜ್ಞೆ ಇದೆ.
ಹ್ಮ್
ಅಂದ್ರೆ ಮನಸ್ಸು ಶಾಂತವಾಗಿರ್ಬೇಕು. ಮನಸ್ಸು ಶಾಂತವಾಗಿ ಇಟ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು? ಏನಿಲ್ಲ, ತುಂಬಾ ಒಳ್ಳೆ ಮೆಥಡ್, ಸಣ್ಣ ಮೆಥಡ್. ನೀವೆಲ್ಲೂ ಹೋಗಿ ಕಲಿಬೇಕಾದ್ದೇನಿಲ್ಲ. ಅವಸರ ಅವಸರ ಮಾಡ್ತಿರ್ತೀರಲ್ಲ.
ಹ್ಮ್
ಈಗ ನೀವು ನಿದ್ದೆಗೆ ಹೋಗ್ಬೇಕು, ನಿದ್ದೆಗೆ ಹೋದಾಗ ಎಷ್ಟು ಜನ ಶಾಂತವಾಗಿ ನಿದ್ದೆಗೆ ಹೋಗೋದಿಲ್ಲ.
ಹ್ಮ್
ಅಂದ್ರೆ ಆ ಮಲಗಕ್ ಹೋಗ್ಬೇಕಾದ್ರೂ ಕೂಡ ಆ ಟಿವಿ ನೋಡ್ಬಿಟ್ಟು ಮೊಬೈಲ್ ನೋಡ್ಕೊಂತ ಮಲಗೋದು, ಊಟ ಆದ ಕೂಡಲೇ ಜೋರ್ ಜೋರಾಗಿ ಮಾತಾಡ್ತಾನೆ, ಈ ತರ ಮಾಡಿದ್ರೆ ನಿಮ್ಗೆ ಒಳ್ಳೆ ನಿದ್ದೆ ಬರಲ್ಲ.
ಹ್ಮ್ ಹ್ಮ್
ನಿದ್ದೆ ಮಾಡಕ್ ಹೋಗ್ಬೇಕಾದ್ರೂ ನಾವು ಶಾಂತವಾಗಿ ಹೋಗ್ಬೇಕು.
ಹ್ಮ್
ಅಧ್ಯಾತ್ಮ ವಿದ್ಯೆ ನಮಗೆ ಕಲ್ಸೋದು ಎಲ್ಲಿಂದ ಅಂದ್ರೆ ಮಲಗೋದು ಮತ್ತು ಎದ್ದೇಳೋದು.
ಹ್ಮ್ ಹ್ಮ್
ಮಲಗುವಾಗ ಸ್ವಲ್ಪ ಹೊತ್ತು, ಒಂದ್ 5 ನಿಮಿಷ 10 ನಿಮಿಷ ಹಾಸಿಗೆ ಮೇಲೆ ಕೂತ್ಕೊಳ್ಳಿ ಹಾಗೆ. ಆಮೇಲೆ ನಿಮ್ದು ಏನೇ ಸಮಸ್ಯೆಗಳಿದ್ರು ಮನೆಯಲ್ಲಿ, ಅಪ್ಪ ಅಮ್ಮನ ಜೊತೆ ಜಗಳ ಇರ್ಬೋದು ಅಥವಾ ಗಂಡ ಹೆಂಡತಿ ಜಗಳ ಇರ್ಬೋದು, ಅವೆಲ್ಲವನ್ನು ನಿವಾರಿಸ್ಕೊಂಡ್ಬಿಡಿ ಹೊರಗಡೆನೆ, ಹಾಸಿಗೆಲಲ್ಲ. ಹಾಸಿಗೆ ಹತ್ರ ಹೋದಾಗ ನೀವು ಶಾಂತವಾಗಿ ಹೋಗ್ಬೇಕು. ಯಾಕಂದ್ರೆ ಇದನ್ನ ಒಂದು ಒಳ್ಳೆ ಉದಾಹರಣೆ ಕೊಡ್ತಾರೆ. ನೀವು ಈಗ ಬೀಜ ಬಿತ್ತೀರಲ್ಲ, ಬೀಜ ಬಿತ್ಬಿಟ್ಟು ಮೇಲ್ಗಡೆ ಮಣ್ಣು ಮುಚ್ಚುತ್ತೀರಾ, ಮಣ್ಣು ಮುಚ್ಚಿದಾಗ ಒಳಗಡೆ ಮೊಳಕೆ ಹೊಡಿತಾರೆ ಅಲ್ವಾ? ಹಾಗೇನೆ ನೀವು ನಿದ್ರೆಗೆ ಹೋದಾಗ ನೀವು ಯಾವ ಭಾವನೆಯನ್ನು ಬಿತ್ತಿರ್ತೀರೋ ಅದೇ ಮತ್ತೆ ಗಟ್ಟಿಗೊಳ್ತಾರೆ, ಅದೇ ತರ ಕನಸು ಬೀಳ್ಬೋದು. ಇದು ನಾವು ಕನಸನ್ನ ಮುಖ್ಯವಾಗಿ ಗಮನಿಸ್ಬೇಕು. ನನ್ನ ಪ್ರಗತಿ ಅಂದ್ರೆ ಆಧ್ಯಾತ್ಮಿಕ ಪ್ರಗತಿಗೆ ಕನಸುಗಳು ಬಹಳ ಮುಖ್ಯ. ಆದ್ರಿಂದ ನಿದ್ರೆಗೆ ಹೋಗ್ಬೇಕಾದ್ರೆ ಶಾಂತವಾಗಿ ಹೋಗಿ, ಮತ್ತೆ ಎದ್ದೇಳ್ಬೇಕಾದ್ರೆ ಎದ್ದ ನಂತರ ತಕ್ಷಣ ಕೆಲಸ ಶುರು ಮಾಡ್ಬೇಡಿ. ಒಂದ್ 5 ನಿಮಿಷ ಹೆಂಗ್ ಮಲಗುವಾಗ ಹೆಂಗ್ ಶಾಂತವಾಗಿ ಕೂತಿದ್ರು ಹಾಗೆ ಎದ್ದ ಮೇಲೂ ಶಾಂತವಾಗಿ ಕೂತ್ಕೊಳ್ಳಿ. ಇದು ಬಹಳ ಮುಖ್ಯ ಇವೆರಡು ಸಂದರ್ಭಗಳು. ಆಮೇಲೆ ಬೆಳಿಗ್ಗೆ ನೀವು ಯಾವ ರೀತಿ ನಿಮ್ಮ ಚಟುವಟಿಕೆಗಳನ್ನ ಪ್ರಾರಂಭ ಮಾಡ್ತೀರೋ ದಿನವಿಡೀ ಅದೇ ತರ ಇರ್ತೀರ. ಆದ್ರಿಂದ ಶಾಂತವಾಗಿ ಚಟುವಟಿಕೆಗಳನ್ನು ಶುರು ಮಾಡ್ಕೊಳ್ಳಿ. ಧ್ಯಾನ ಅಂದ್ಕೂಡ್ಲೆ ಬಹಳ ಜನ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಕಣ್ಣು ಮುಚ್ಕೊಂಡು ಟೈಟ್ ಆಗಿ ಕುತ್ಕೊಂಡ್ಬಿಡ್ತಾರೆ. ಇಲ್ಲ, ಅದು ಧ್ಯಾನ ಅಲ್ಲ. ಧ್ಯಾನ ಅದು ನಾವೆಲ್ಲ ಮಾಡೋ ಪ್ರಯತ್ನವನ್ನೆಲ್ಲ ಮಾಡಿದ್ಮೇಲೆ ಅರಳ್ತಕ್ಕಂಥದ್ದು. ಆದ್ರಿಂದ ನಾವು ತಿಳ್ಕೋಬೇಕು, ಆಧ್ಯಾತ್ಮಿಕ ವಿದ್ಯೆಯನ್ನು ಅರಿಬೇಕಾದ್ರೆ ನಮ್ಮ ಮಲಗುವುದು ಮತ್ತು ಏಳುವುದು ಇದು ಬಹಳ ಚೆನ್ನಾಗಿರ್ಬೇಕು.
ಅಂದ್ರೆ ವಿದ್ಯಾಮದ ಓಡ್ಬೇಕಾದ್ರೆ ಆಧ್ಯಾತ್ಮದ ಸಹಕಾರ ಸಹಾಯ ಅಗತ್ಯ ಅಂತ ಹೇಳಿ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸೋಣ ಸ್ವಾಮೀಜಿಯವರೇ. ಕೇಳುಗರೆ, ಇವತ್ತಿನ ಸಂಚಿಕೆಯೊಳಗ 13ನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ವಿಜೇತರಾದವರ ಹೆಸರುಗಳನ್ನ ಕೇಳೋಣಂತ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಅಮ್ಮ.
ಈ ವಾರದ ಪ್ರಶ್ನೆ, ಎರಡು ಪ್ರಕಾರದ ವಿದ್ಯೆಗಳು ಯಾವುವು? ಪ್ರಶ್ನೆ ಇನ್ನೊಮ್ಮೆ, ಎರಡು ಪ್ರಕಾರದ ವಿದ್ಯೆಗಳು ಯಾವುವು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 13ನೇ ಸಂಚಿಕೆಯ ಪ್ರಶ್ನೆ, ಯೌವನವನ್ನು ಸಾರ್ಥಕಪಡಿಸಿಕೊಳ್ಳುವಲ್ಲಿ ಇರುವಂತಹ ಎರಡು ಗಾದೆ ಮಾತುಗಳನ್ನು ಹೆಸರಿಸಿರಿ. ಉತ್ತರ: ಯೌವನಕ್ಕೆ ವಿವೇಕವಿಲ್ಲ, ಮುಪ್ಪಿಗೆ ಶಕ್ತಿ ಇಲ್ಲ. ಮತ್ತೊಂದು ಗಾದೆ ಮಾತು, ಕೂತು ಉಂಡರೆ ಕುಡಿಕೆ ಹೊನ್ನು ಸಾಲದು. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು, ಪ್ರಥಮ ಅದೃಷ್ಟಶಾಲಿ ವಿಜೇತರು ವಿಲ್ಸನ್ ಅಲೆಕ್ಸಾಂಡರ್, ನ್ಯಾಸರ್ಗಿ, ಮುಂಡಗೋಡ, ಉತ್ತರ ಕನ್ನಡ ಜಿಲ್ಲೆ.
ದ್ವಿತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಸಮರ್ಥ, ಶುಭೋದಯ ಪ್ರಾಥಮಿಕ ಶಾಲೆ, ಕಮತಗಿ, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಮಂಗಳಪ್ಪ ನಿಂಗಾಪುರ, ಅಡವಿ ಸೋಮಾಪುರ, ಗದಗ್ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 14ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಪ್ರಕೃತಿ ಸೌಗಿರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಪಿಎಲ್ ಪಾಟೀಲ್, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ಪ್ರಣವ ಪ್ರಕೃತಿ ಸೌಗಿರು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.
ಆಕಾಶ.